ಎತ್ತಿಕ್ಕೊಂಡ್ರು ಒಂದ್ ಎತ್ಕೊಂಡ್ಬಿಟ್ಟು ಕುತ್ಕೊಂಡ್ಬಿಟ್ರು ಆಮೇಲೆ ಅವನು ಇನ್ನೊಂದ್ ಎತ್ತು ಅಂತ ಹೇಳ್ತಾನೆ ಅವನ ಗಾಡಿ ನಂಬರ್ ತೆಗಿಬಿನ್ ಇನ್ನೊಂದ್ರಾಗ ಗಾಡಿ ನಂಬರ್ ಲೈಟ್ ಆಗಿ ಕಾಣಿಸ್ತದೆ ಇನ್ನೊಂದ್ರೆ ಯಾರೋ ಹುಡ್ಗನು ಹುಡ್ಗಿ ಅಪಾರ್ಟ್ಮೆಂಟ್ ಯಾರೋ ಸ್ವಲ್ಪ ಲೈಟ್ ಆಗೀನಾಗಿ ಕಾಣಿಸಲ್ಲ ಪತ್ಲಾಗ್ ಅದಕ್ಕೆ ಲೈಟ್ ಇರ್ಬೇಕು ಅನ್ನೋದು ಗೊತ್ತಾಗ್ತಾನೆ ನೋಡಿ ಇಲ್ಲೆಲ್ಲ ಹೋದ್ರು ಅದು ಬೇಡ ಅಂತಂದ್ರು

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ